ಫ್ರೆಂಡ್ಸ ನೋಡ್ರಿ, ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ನ್ಯಾ ಮತ್ತು ಸಾಯಂಕಾಲ ಇದು ವಿಡಿಯೋ. ಎಲ್ಲರಿಗೂ ತವ್ರ ಮನೆ ಅಂದ್ರೆ ಭಾಳ ಖುಷಿ ಅನ್ನೋದು ಇದ್ದೇ ಇರ್ತದೆ. ನಿಮ್ಮೆಲ್ಲರ ಕಮೆಂಟ್ ನೋಡಿ ನಮಗೂ ಭಾಳ ಖುಷಿ ಆಯಿತು. ವಿಡಿಯೋ ಕಂಟಿನ್ಯೂ ಆಗುತ್ತಾ ನೋಡ್ರಿ, ಸಪೋರ್ಟ್ ಮಾಡಿರಿ.
ಯಾವ ಹೊಸವಲ್ಲ.
ಹಳೆ ಗಾಡಿನೂ ಅದ ಬಾ.
ಹಳೆ ಗೋಡೆಗೆ ಪ್ಲಾಸ್ಟರ್ ಮಾಡಿದ್ದಾನೆ ಈಗ ಮುದುಕಿಗೆ ಮೇಕಪ್ ಮಾಡ್ದಂಗ. ನಾವು ಹೊಸ ಗೋಡಿನ ಅಂತ ನಾ ಅಂತೀನಿ.
ಮ್ಯಾಲಿನ ಮ್ಯಾಲಿಂದ ಏನೈತಿ ನೋಡೋದು ಅಷ್ಟ ಮಾಡ್ಯಾರ ಅವರು.
ತಳಗಿಂದೆಲ್ಲ ಹಳೇದಾನ ಈಗ, ಮತ್ತೆ ನಿಂದಿರ್ತದ ಅರ್ಸಿಸಿ.
ಹ್ಞೂ, ಗಾಡಿಗಳು ಹಳೆವದಾವ.
ಮತ್ ಮಾಡ್ಯಾರ ಈಗ ಎಷ್ಟ್ ದಿನ ಅದ ಬಿಡು.
ಕಾಲ ಮಚ್ಚಾರ, ಬೀಮ್ ಹಚ್ಚಾರ, ಮುಂದೆ ಕಾಲ ಮಚ್ಚಾರ.
ಹ್ಞೂ ನೋಡ್ರಿ
ಅದಕ್ಕ ಈಗ ಯಾರ ಹೊಸ ಮನೆ ಹೋಗ್ಬಿಟ್ಟಿರ್ಲ ಹೊಸ ಮನೆ ಕಟ್ಟಣಕ್ಕೆ
ಇನ್ನ ಓಪನಿಂಗ್ ಮಾಡಿಲ್ಲ ನನ್ನ ಮನೆ ನೀವು? ಅವ್ವ, ಅಲ್ಲ, ಚೇರ್ಮನ್ ಮನಿ ಅಂತಿದ್ದಲ್ಲ, ನಮ್ಮ ಅಣ್ಣನ ಮನಿ ನೋಡ್ಬಾ.
ಇದೆಲ್ಲ. ಹಾಂ ಹಾಂ ನಿಮ್ಮ ಅಣ್ಣನ ಮನೆ,
ನಿಮ್ಮ ಅಣ್ಣ ಏನ್ ಬಿಡು, ಇನ್ನ ಹಳೆ ಮಗ ನನ್ನ ಅಣ್ಣ.
ಇಲ್ಲ ರಾಣಿ ಅಲ್ಲ, ರಾಣಿ ಆಡ್ದ ಅಲ್ಲಿ ಮಾತಾಡ್ಸಕ್ ಹೋಗ್ಯಾನ.
ಹಳೆ ಮನ್ಯಾಗ ಈಗ ಹಳೆ ಮನ್ಯಾಗ ಐತಿ ನೋಡ್ಬಾರ ಒಳಗೆ. ಎಲ್ಲೇ?
ರಾಣಿ ರಾಣಿ ಇಳ್ಕಲಾಗ ಆಡ್ದ.
ಹ್ಮ್ ಹ್ಮ್ ನೋಡ್ಬೇಕು ಒಳಗೆ ಹೋಗಿ. ತಕ್ಕೊಂತೀರೇನು ಹೋಗಿ ನೋಡ್ರಿ. ನೀನು ಹೋಗಿಲ್ಲ ನವಿ? ಒಳಗೆ ಹೋಗು.
ಮನಿ ಓಪನಿಂಗ್ ಆಗಿರ್ಲಿಲ್ಲ ಮತ್ತೆ ಇಲ್ಲಿ ಹೆಸರು ಇಲ್ಲವಾ?
ಇಲ್ಲ ಅಂತ ಹೋಗು.
ನಿಮ್ಮ ಓನ್ ಮನೆ ನೋಡಿ. ಹತ್ತು ತಾರೀಕು.
ನಾ ಏನ್ ಹೇಳಿ ನಿನ್ನ ಹೊಲ್ದಾಗ ಏಸ್ ಹಚ್ಕೊಂಡ್ ಬರ್ತೀನಿ ಬಾ. ಹೇಳಿದ್ ಕೇಳೋದಿಲ್ಲ ಮತ್ ನಮ್ಗ.
ಅಯ್ಯೋ ವಿಡಿಯೋ ಎಲ್ಲ ಚಾಲೂನೇ ಐತೆ ನೋಡ್ರಿ. ಇದು ಒಂದು ನಮ್ಮ ಮಾವಾರ ಮನಿನೇ ರೀ. ಇಡೀ ಅರ್ಧ ಊರು ಊರು ಮಂದಿನೇ ನಮ್ಮ ಮಾವದರ ಆಗೋರದಾರ ಇಲ್ಲಿ.
ಚಂದ ಇರ್ಲ ಮನಿ.
ಹಾಂ ಚಂದಾಗೈತಿ. ನಾವು ಒಪ್ಲಿಂಗ್ ಅದೇನು ಮಾಡಿಲ್ಲ ರೀ ಫ್ರೆಂಡ್ಸ. ಹಿಂಗೆ ನೋಡ್ರಿ ಸಿಂ ಸಿಂಪಲ್ಲಾಗಿ ಹಳ್ಳಿ ಕಡೆ ಅನ್ನಂಗೆ ಇಲ್ಲ ಇಲ್ರಿ, ಮನೆಗಳೆಲ್ಲ ಮಸ್ತ್ ಮಾಡಿರ್ತಾರೆ. ಈಗ ನೋಡ್ರಿ ಈ ಥರ ರಫ್ ಆ್ಯಂಡ್ ಟಫ್ ಟೈಲ್ಸ್ ಹಾಕ್ಯಾರ. ಹಾಂ ಜಗಲಿ ರೂಮ್ ಇದು. ಇಲ್ಲಿನೆಲ್ಲ ಸ್ಟೋರೇಜ್ ಮಾಡ್ಯಾರ ನೋಡ್ರಿ. ಅಲ್ಲ ಜಗಲಿ ಬಾಜುಕ್ ಹಿಂಗೆ ಮಾಡಿ ಇರ್ಬಾರ್ದು ಅಂತಾರ, ಮತ್ತು ಇವ್ರು ಮಾಡ್ಯಾರ ನೋಡು. ಆಯವ್ವ ಜಗಲಿ ಬಾಜುಕ್ ಮಾಡಿ ಇರ್ಬಾರ್ದು ಅಂತಾರ, ಇಲ್ಲಿ ಇವ್ರು ಮಾಡ್ಯಾರ ನೋಡಿ ಮಾಡ್ಯಾನ.
ಈಗ ನೀವ್ ನೋಡಕ್ ಹೋಗಿರಿಲ್ಲ?
ಹಾಂ ಇಲ್ಲ ಸುಯ ತಕ್ಕರ್ದು ಮೊನ್ನೆ ಅಂದ್ರಲ್ಲ ಅದಕ್ಕಂದೆ.
ಇಂಜಿನಿಯರ್ ಪ್ಲಾನ್ ಹಾಕಕ್ ಕಳ್ಸಿಲ್ಲ ಮನ್ಯಾಗ.
ಅಯ್ಯ ಬಾತ್ರೂಮ್ ಅದು ಕಾಣಿಸುತ್ತಿದು. ಅಡ್ಗೆ ಮನೆ, ಅಡ್ಗೆ ಮನೆ.
ಯಾಡಿಲ್ಲ.
ಹಾಂ ಅಡ್ಗೆ ಮನೆ ಬಾತ್ರೂಮ್ ರೀ ಇದೆಲ್ಲ ನೋಡ್ರಿ. ಸ್ಟೋರೇಜ್ ಮಸ್ತ್ ಮಾಡ್ಯಾರ ನೋಡ್ರಿ ಎಲ್ಲನ. ಇವ ಈ ಕಡೆ ಒಂದು ಬಾಕ್ಲ ಐತಿ ನೋಡ್ರಿ, ಯಾ ಡಿಮ್ಲ ಅಂತ ನೋಡ್ರಿ ಫ್ರೆಂಡ್ಸ್. ಇದು ಇದು ರೂಮ್ ಅದು ಕಾಣಿಸ್ತದ್ರಿ ಮೋಸ್ಟ್ಲಿ ಬೆಡ್ರೂಮ್. ಇವ ಮ್ಯಾಗ ಅರ್ಸಿಸಿ ಇಲ್ರಿ ಇದು. ಈ ಥರ ಮಾಡ್ಯಾರ ನೋಡ್ರಿ ಡಬ್ಬಲಿಗೆ ಕಟ್ಟಿಗೆ ಮುಂದ್ಗಡೆ ಎಲ್ಲ. ಮತ್ತೆ ಈ ಕಡೆ ಒಂದು ಬೇರೆ ತಲ್ಬಾಗಲಿ ಐತ್ರಿ. ಹಾಂ ಇದು ಹೆಂಗೆ ಬರುತ್ತೆ ರೀ ಫ್ರೆಂಡ್ಸ. ಆ ಓಣಿಗೆ ಈ ಓಣಿಗೆ ಅಡ್ಡು ಸೆಂಟ್ರ್ ಐತ್ರಿ ಮನೆ. ಈ ಕಡೆ ಬಂದ್ರೆ ಈ ಕಡೆಗೆ ಬಾಗ್ಲು ಐತ್ರಿ ತಲ್ಬಾಗ್ಲಿ, ಈ ಓಣಿಗೆ ಸಂಬಂಧ. ಆ ಕಡೆಗೆ ಬಂದ್ರೆ ಆ ಕಡೆ ತಲ್ಬಾಗ್ಲಿ, ಆ ಓಣಿಗೆ ಸಂಬಂಧ. ನಮ್ಮ ಮೈನ್ಗೌಡ ಮಾಮಾರ ಮನೆ ರೀ ಇದು. ಎದ್ರಿಂದ ಅವ್ರದ್ದೇ ಐತಿ.
ಪ್ಲಾನ್ ಮಾಡಕತ್ತಾನ. ನಾಳೆ ನನ್ನ ಮೊಮ್ಮಕ್ಕಳು ನಾಲ್ಕು ಮೂರು ಆಡೋದು ಹೆಂಗ್ ಮಾಡ್ತಾನ ನಾನು?
ಏನ್ ಮಾಡ್ತಾರೆ?
ಆ ಇವು ತಮ್ಮ ತಲೆಯ ಬರಾಕ ಸತ್ತದ.
ಹಾಂ, ಏನಂತ?
ಈಗ ಮೊಮ್ಮಕ್ಳಿಗೆ ಹಾಕತ್ತಾರ ಈಗ.
ಹ್ಮ್ ನೋಡಿ ಏನ್ ಮಾಡ್ತೀವಿ.
ನಾಳೆ ಜಗಳ ಆಗಿರ್ಬಾರ್ದು ಅವ್ರಿಗೆ ಇವ್ರಿಗೆ
ಹ್ಮ್ ಹ್ಮ್
ಹಾಂ, ಇದು ದೊಡ್ಡದ್ರಿ ಇದು ಮನೆ, ದೊಡ್ಡ ಮನೆ ರೀ ಇದು.
ಅಂತಂದು ಕರೆಂಟ್ ಪಿಕಪ್ ಆಗೈತಿ ಈಗ.
ಹ್ಮ್ ಇದು ಮೊದಲಿಗೆ
ಇದು
ಹಾಂ
ನಮ್ಮದೊಂದು, ಇದು ಒಂದು, ಇದು ನಮ್ಮ ಅಣ್ಣಾರ್ದೊಂದು.
ಗೇಟ್ ಮಾಡ್ಸೋದು ಈಗ. ಆಚೆ ಕಡೆ ಐತಲ್ರಿ
ಹ್ಞೂ
ಇದನ್ನ ಹೆಂಗ್ ಗೇಟ್ ಮಾಡ್ತಿ?
ಆ ಅಂಗಡಿ.
ಇದು ಗೇಟ್ ಮಾಡಕ್ ಬರ್ಲಿ ಇದು.
ಬರ್ತಲ್ರಿ ಅಕ್ಕ, ಹಿಂಗೆ ಹಿಂಗೆ ಬರ್ತಲ್ಲ ಗೇಟ್. ಒಟ್ಟೆ ನಾಯಿ ಪಾಯಿ ಏನು ಒಪ್ಕೊಂಡಿರ್ಬಾರ್ದು, ಬೆಕ್ಕು ನಾಯಿ.
ಅಲ್ಲ, ಎಲ್ಲಿಂದ ಮಾಡ್ತಾನ?
ಈ ಇಲ್ಲಿ ಗೇಟ್ ಹಿಂಗೆ ಗೇಟ್ ಮಾಡ್ತಾನ.
ಹ್ಮ್
ಅಂಗಡಿ ಕಡೆ ಆಚೆ ಆಚೆ ಕಡೆ ಅಂಗಡಿ ಇರ್ತಾರ ಗುಡಪ್ಪಮ್ಮರ ಕಡೆ.
ಹ್ಮ್ ಬರ
ಹಾಂ,
ಆ, ಅದು ಅಂಗಡಿಗೆ ಗೇಟ್ ಹಾಕೋದು.
ಹ್ಮ್ ಬರಬರಿ.
ಅದಕ್ಕೆ ಇದಕ್ಕೆ ಗೇಟ್
ಹ್ಮ್
ಗೇಟ್ ಹಾಕಿಸಿ ಬಣ್ಣ ಹಚ್ಚೋದು ಈಗ.
ಹ್ಮ್ ಈ ಕಡೆ ಈ ಕಡೆ.
ನಿನ್ನೆ ಚಲೋ ನಿನ್ನೆ ಚಲೋ ದಿನ ಇತ್ತಲ್ಲ, ಗೇಟ್ ಇದು ಕಟ್ಸ್ಯಾರ ಜಾಗಲಿ.
ನೋಡ್ರಿ ನಳಕ್ಕೆ ಕುಂತ ಒಗ್ಗರಣೆಗಿತ್ತ ಚಂತನ ನೀರು ಇರ್ತಾವ ನೋಡ್ರಿ.
ಈಗ ಈ ಥರ ಜಾಗಲಿ ಮಾಡ್ಯಾರ.
ಹ್ಮ್
ಈಗ ಆಚೆ ಕಡೆ ಒಂದು ಐತಿ, ಈಚೆ ಕಡೆ
ಇದು ಹಳೇ ಮನಿ ರೀ ಇದು. ಇದು ಬಜ್ಜಿ ಏನ್ಗುಡ್ ಮಾಮನ ಮನಿ ಇಲ್ಲೇವ?
ಹ್ಮ್ ಬಾಮು.
ಅಯ್ಯವ,
ಹ್ಮ್ ಹ್ಮ್ ಕೂಡ್ಲೆ ಪಣ್ಣಾರ ಅಣ್ಣಂದಿದು.
ಆ ಕಡೆ ಮಾಮಂದ ಮಾಮನ ಮನಿ ಹಂಗ ಐತಿನ, ಮತ್ತೆ ಕಟ್ಟಿಲ್ಲ.
ಹ್ಮ್ ನಡಿ ಹಿಂಗಾದ್ರೆ ಹೋಗೋಣ.
ಇದು ಇವ್ರಿನ ಬೋಣದ ಮನಿ ಇದ್ರಿ ಇದು. ಸಾಂಬಸಪ್ಪ ಮಾಮನ ಮನಿ ಇಲ್ಲ ಇದು.
ಎಮ್ಮಿ ಹಳೆ ಮನಿ ಅದು.
ಹಾಂ,
ಆರಾಮಾನಿಲ್ಲಮ್ಮ?
ಏ ಹಿಂಗ ಹಿಂಗ ಇಲ್ಲ ಹಿಂಗ್ ದಾರಿದಾಗ ನಿಮ್ಮವ್ವ ದಾರಿ
ಹ್ಞೂ ಆರಾಮದಿ. ಬಟ್ಟಿ ಹಾಕತ್ಯ? ಹೊಲಕ್ ಹೊಂಟಿವಿ ನೋಡು.
ಯಾಕಡೆ ಹೋಗೋದೇವ?
ಇಲ್ಲಿ ದಾರಿ ಇಲ್ಲ ನಿಂಗ. ಹಿಂಗ ಹೋಗಕೈತಿ.
ಹಾಂ, ನೋಡಕ್ಕ
ಯಾರು ಹೋಗಲ್ಲ.
ಅಲ್ಲೇ ಹೋಗೋಣ ನಡ್ರಿ ಒಳಗಡೆ.
ಹಿಂಗ ಹೋಗಂಬರ್ರಿ.
ನಡ್ರಿ.
ಬರ್ರಿ. ಏ ಏ ಹೊಲ ನೋಡ್ತಾರಂತ ಯಾವ ಈಕಿ ಸುಭದ್ರಿ ಬಂದಾಳ.
ಬರ್ತೀನಿ ಅಂದಾಳೇನ?
ನಿನ್ ತಾವ್ರ ಮನಿ ಹೊಲ ನೋಡ್ತೀವಿ, ಮನಿ ನೋಡ್ತೀವಿ, ಬಂದಿಲ್ಲ ಅವರು.
ನಿಂದಿಲ್ಲ ತಿಂಗಳಿಲ್ಲ.
ಹ್ಮ್ ಆ ಹುಡುಗಿ ನನ್ ಗಂಡನ ಮಗಳು ನೋಡು.
ನೋಡ್ರಿ ಹೆಂಗ ಹೇಳ್ತಾ.
ಆ ಹುಡುಗಿ ನನ್ನ ಗಂಡ
ನೀವು ಇಲ್ಲಿ ಇರ್ತೀರಿ, ಅಲ್ಲಿ ಇರ್ತೀರಿ, ಅಲ್ಲಿ ಇರ್ತೀರೇನಕ್ಕ? ಅಲ್ಲಿ ಇಲ್ಲಿ ಎರಡು ಕಡೆ ಇರ್ತೀರಿ?
ಎರಡನೇದಕ್ಕಿ.
ಇಲ್ಲಿ
ಈಕಿನ ದಿನ ಇಬ್ರು ಅದಾರ. ಹ್ಮ್ ಈಕಿನ ಸೊಲ್ಲಾಪುರ್ಕ.
ಸೋಲಾಪುರ್ ಸೋಲಾಪುರ್ ಸೋಲಾಪುರ್.
ಹ್ಮ್ ಸೊಲ್ಲಾಪುರ ಕೊಟ್ಟಿವಿ ನೋಡಿ ಈಕಿನ.
ನಡ್ರಿ. ಓಣಿ ನೋಡ್ರಿ, ಹಳೆ ಓಣಿ.
ಜಾತ್ರೆಗೆ ಆಕಿನೂ ಬಂದಿದ್ದಿಲ್ಲ, ಸುಮ್ ಬಂದೀವಿ. ಹೋಗಿ ಬರಂ.
ಹ್ಮ್ ಇವ್ ಇವ್ರ ಮನ್ಯಾಗ ಇಲ್ಲ ಟಿವಿ ನೋಡಕ್ ಬರ್ತಿದ್ದು.
ಹ್ಮ್ ಇವ್ರ ಮನ್ಯಾಗ ಬರೇ ಸಣ್ಣರಿದ್ದಾಗ ಎಲ್ಲಿ ಇರ್ತಿದ್ದಿಲ್ಲ, ನಿಮ್ಮ ಮನ್ಯಾಗ ಟಿವಿ ಇರ್ತಿತ್ತಂತ.
ಹಾ ಹಾ
ಅವ್ರ ಮನೆಗೆ ಹೋಗ್ತಿದ್ವಿ, ಒಂದ್ ಗಿಡ್ಡನ್ ಮುದುಕಿತ್ತು, ನಮ್ ಗಂಗಮ್ಮನ ಜಬರಸ್ತಿತ್ತು ಅಂತೇಳಿ ನೆನಸ್ತಾರ ಅವ್ರು. ಹ್ಮ್
ನಡ್ರಿ.
ಯವ್ವ ಊಟ ಆಗೈತೆ ಅನಿಲಮ್ಮ?
ಬರ್ರಿ. ಇದು ಇದು ಕಾಂತಕರ ಕಡೆ ಮನೆ ಇಲ್ಲ?
ಬೇಸ್ ಎತ್ತಾಳ. ಹ್ಮ್
ಹ್ಮ್ ಕಂಟಕರ್ ಮನೆ.
ನಮ್ಮ ಅಮ್ಮನ ಹೊಲಕ್ಕೆ ಹೋಗೋಣ ಬರ್ರಿ. ಅಮ್ಮನ ಹೊಲ ನೋಡಿ ಬರಮ್ಮಂತ.
ಹಿಂಗ್ ಹೋಗೋದ ಹಿಂಗ ಹೋಗುದ ಈಗ ಮೊದಲ್ಗಾಗ ಅದ.
ಅಯ್ಯೋ,
ಹ್ಮ್ ಹ್ಮ್
ನಿಮ್ಮ ಹೊಲದಾರಿ ನಿಮ್ಗೆ ಗೊತ್ತಿಲ್ಲನು?
ಹೌದು, ನಾವಂದ್ರೆ ಇಲ್ಲೇ ಒಳಗೆ ಹೋಗ್ತಿದ್ದೆ.
ಅವಾಗ ಇಲ್ಲೇ ಹೋಗ್ತಿದ್ವಿ.
ಈಗ ಅದಲ್ದ ಏನ ಬೈತಾರಲ್ಲ, ಯಾರು ಹೋಗಲ್ಲ.
ಹೌದೌದು, ನಮಗೂ ನೆನಪೈತಿ. ಅವಾಗ ಮುಂಜ್ ಮುಂಜಾನೆ ಇದು ಜೋಳದ ಗಿಡದಾಗ ಸಕ್ರೆ ತಿನ್ನಕ್ ಹೋಗಿದ್ವಿಲ್ಲ ಸುನಿ?
ಹ್ಮ್
ಜೋಳದ ಇದ್ರಾಗ ಸಕ್ರೆ ತಿನ್ನಕ್ ಹೋಗಿ ನಾಲ್ಗೆ ಎಲ್ಲ ಹೊಡ್ಕೋತಿದ್ವಿ.
ಅದೇ ಇದು ಇದು ಮನಿ ಭೀಮಸಪ್ಪ ಮಾಮಾರ್ದು, ಅವ್ರ ಬಾಡಿಗೆ ಅದು.
ಹ್ಮ್ ಇದಾನ ರಾಸಪ್ ಕಟ್ಸಿದ್ದು ಇದು
ಅಲ್ಲಿ ಅಲ್ಲಿ ಅದು ಇವ್ರದ್ದು ಇದು ಗುರಪ್ಪಣ್ಣವ್ರು ಇದು.
ಈ ಗುರಪ್ಪ ಮಾಮಂದ?
ಮಾಮಾರ ಅವರಲ್ಲ, ಇವ್ರು
ಈ
ಹಾಂ
ಇವರು ಬಲ್ರು ಗುರಪ್ಪ
ಬೆಲ್ಲದ ಗುರಪ್ಪ
ಗುರ.
ಅಪ್ಪಣ್ಣದಲ್ಲ.
ಹಾಂ ಹಾಂ ಅವ್ರದನ್ನ.
ಇದು ಮನೆ ಗಾಡಿ ಮನೆ ಇದು ಮನೆ
ರಾಸಪ್ಪಂದ ಈ ಕಡೆ ಮಾಡ್ಯಾರ.
ಹ್ಞೂ.
ಸವಿ ಸವಿ ನೆನಪು ಸಾವಿರ ನೆನಪು ಅಂತೇಳಿ.
ಆರಾಮದಿ ನೋಡ ಹಿಂಗಪ್ಪ, ಆರಾಮದಿರಾ? ಹೊಲ್ದಾಗ ಹೋಗಿ ಬಂದ್ರ ಆತಂತ ಹೊಂಟಿವಿ ನೋಡಪ್ಪ.
ಅಯ್ಯ, ಈ ಕಡೆ ಎಲ್ಲ ಎಷ್ಟ್ ಚಂದಾಗೆ ನೋಡು ಮನಿಗಳು.
ಹ್ಞೂ ಹ್ಞೂ
ಬೋರ್ ಎಲ್ಲಿತ್ತು ಸೋನಿ?
ಬೋರ ಹಾಂ, ಬೋರ್ ಅಲ್ಲಿತ್ತಲ್ಲ,
ಹ್ಞೂ ಬೋರ್ ಅಲ್ಲಿತ್ತು.
ಹಾಂ,
ಬೋರಿನ ನೆನಪ ಇಲ್ಲ ನೋಡ್ ನಂಗೆ.
ಸೌಳ್ ನೀರಿನ ಬೋರಿಗೆ ಬರ್ತಿದ್ದೀವಿ ನಾವು ಅವಾಗೆಲ್ಲ. ಇದು ಅಂಗನವಾಡಿ ಕೇಂದ್ರ ನೋಡ್ರಿ, ಹಳೆಂದಿದು.
ನೆನಪ ಇಲ್ಲ ನಂಗೆ. ಸಾರಿ ಕರೆ ಕಣ ಬರ್ಲ.
ಅಮ್ಮವ್ರ ಊರೊಂದು ಅಂಗನವಾಡಿ ನೋಡ್ರಿ. ಅಮ್ಮನ ಹೊಲ, ಅಮ್ಮನ ಊರು, ಅಮ್ಮನ ಮನೆ. ಇದು ನಮ್ಮ ಊರಿಗೆ ಕೊಟ್ಟಿತ್ತಲ್ಲ ಅವ್ರ ಮನೇಲೇ ಅದು. ಅವಾಗ ಗುಡಿಸ್ಲೇ ಇತ್ತು, ತೊಗರಿ ಇತ್ತು ಕಟ್ಟಿಗಿದು.
ನೀರಮ್ಮ ಮಾತಾಡ್ತೀನಿ, ಮುಂದೆ ನೋಡಕ್ ಹೋಗ್ತ ನೀನು,
ಹ್ಞೂ ನಮ್ಮ ಅವ್ವನ ಗೆಳತಿಯರು ಭಾರಿ ಖುಷಿ ರೀ ನಮ್ಮ ಅವ್ಗಂತ್ರು.
ಮುಂದೆ ನೋಡಕ್ ಹೊಕ್ಕೋ. ಯಾಕ ವೈರಮ್ಮ, ನಾ ಮನೆ ಬಂದೀನಿ, ಆರಾಮದಿಯಾ? ಹ್ಞೂ, ಎಲ್ಲಿಗೆ ಹೋಗಿದ್ದಿ?
ಎಲ್ಲಿ ಹೋಗಲ್ರಿ, ಆಡಿಗೆ ಮೇಯ್ತಾವ ಕಸ ಇರ್ತದೆ.
ಹ್ಞೂ, ಇನ್ನಾದ್ರೂ ತಗದ್ ತಪ್ಪಿಲ್ಲ ನಿನಗ?
ಅಯ್ಯೋ, ಅವೇನು ತಪ್ತವ್ರಿ?
ಹ್ಞೂ, ಓಯವ ದಗದಿರವ ನೋಡವ್ಯವ ಇರಮ್ಮ, ನಾವು ಕಂಡಪಟ್ಟಿ ದಗದ ಮಾಡ್ತಿದ್ವಿಲ್ಲವ ನಾವು.
ಹೆಂಗೆ ಸಾಕ್ರಿ ಅವ್ನು ತಪ್ಪದು. ಅಲ್ಲ, ಮಾಡ್ತಿದ್ದೀವಿ ರೀ ಅವಾಗ.
ಜೋಳ ಕಿತ್ತಕ್ ಹೋಗೋದು ಎರ್ಯಾಗ,
ನಮಸ್ಕಾರ ಹೇಳ್ರಿ.
ಎಲ್ಲ ಹ್ಞೂ, ಈ ವರ್ಷ ದಗದ ಇಲ್ರಿ, ಮೆಣಸಿನ ಕಳೆ ಬೀಳ್ತದೆ.
ಹೌದಿಲ್ಲ? ಹ್ಞೂ
ನಮ್ದು ಎಷ್ಟಾಗತ್ತೆ?
ಹ್ಞೂ, ಇತ್ತ ಬಾ ಇತ್ತ ಬಾ.
ಹೋದ ವರ್ಷ ಅಲ್ಲಿ ಅಂತ ಮೆಣಸಿನ್ಕಾಯಿನ, ಈ ವರ್ಷ ಮೆಣಸಿನ್ಕಾಯಿ
ಹ್ಞೂ,
ಅದು ಇದು ಅಶೋಕತ್ನ ಹಾಕೊಂಡ್
ಹಾಕಿಲ್ಲ.
ಯಾವ ಹಚ್ಚಿಲ್ಲ ಮೆಣಸಿ ಗಿಡನ?
ಹಾಕ್ತೀನಿ.
ಹ್ಞೂ, ಬರೇ ಜೋಳ ಜಂತಿ ಇಂಥವ
ಹ್ಞೂ,
ಆಯ್ತು ಆಯ್ತು.
ಹೋದಿಲ್ಲ ರೀ ಈ ವರ್ಷ.
ಈ ಮನೆ ಆ ಮನೆ ಅವ ಇವ್ರು.
ಪೇಮೆಂಟ್ ಬಂದಿಲ್ಲ ಅವು, ಅಂತರ್ನು ಬಂದಿಲ್ಲ, ಅವು ಬಂದಿಲ್ಲ.
ಇಲ್ಲ ಮನಿ ಆಚೆ ಕಡೆ ಐತಿ.
ನಮಗೆ ಅತ್ತೆ ರೀ.
ಆಚೆ ಮನಿ ಇದಾನ ಅಂತಾಳ, ಇದು
ಹ್ಞೂ
ಇಲ್ಲ, ಯಾರೂ ಬಂದಿಲ್ಲ.
ಹನುಮಂತಣ್ಣರ್ದಲ್ಲ ಇದು.
ಅಂದ್ರ
ಅದು ಇದು ದೊಡ್ಡಪ್ಪ
ಹ್ಞೂ,
ಇದಾಗ ಒಂದಿಷ್ಟು ಮಂದಿ, ಏದಾಗ ಒಂದಿಷ್ಟು ಮಂದಿ,
ನಿಮ್ಮ ಹ್ಞೂ ಹ್ಞೂ ದೊಡ್ಡಪ್ಪಣ್ಣದನ ಅದು.
ನಸಪ್ಪ. ಹಾಂ ಹ್ಞೂ, ನಮ್ಗೆ
ಹ್ಞೂ ಹ್ಞೂ, ಈ ಕಡೆ ಇದು
ಎರಡು ತಿಂಗಳು ಆಕತ್ತೆ ಹಂಗ ಹಾಕಕತ್ತಾರಂತ ಅವ್ರು.
ಎಲ್ಲ ಒಂದೇ.
ಇದು ಅದು ನಿಮ್ಮದಾನು?
ಏನ್ ಮುಂದೆ ಹಾಕ್ತಾರೇನೋ ಗೊತ್ತಿಲ್ಲ.
ಹ್ಞೂ, ನೀ ದೊಡ್ಡಪ್ಪಣ್ಣನ ಸೊಸಿ ಏನು?
ವೆರಿಫಿಕೇಶನ್ ಎಲ್ಲ ಕೊಟ್ಟೀನಿ, ಹಂಗಾಗಿ ರೊಕ್ಕ ಬಂದಿಲ್ಲ ಅವು.
ಯಾರೇ ಅಂತಿ? ಸಣ್ಣವನಿ ಅಂತ್ಯಾ? ಹ್ಞೂ ಹ್ಞೂ, ಹೆಂಗಾರ ಅಲ್ಲವ ಆರಾಮದಿಯಲ್ಲವ ಇರಕ್ಕ?
ಹಾಂ, ಆರಾಮದೀವಿ ರೀ.
ಆಯ್ತು ಆಯ್ತು, ಇಲ್ರ ಹಾಕ್ತೀನಿ ಆಯ್ತು.
ದಗದ್ಕ ಪಗದ್ಕ ಹೋಗಂಗ್ಲಿ ಈಗ.
ಹ್ಞೂ
ಏನಿಲ್ಲ, ದಗದನ ಇಲ್ಲ.
ಅಲ್ಲ ಇದ್ರ ಹೊಕ್ಕೇನು?
ಆಯ್ತು, ಹಾಂ ಆಯ್ತು.
ಇದ್ರಿ ಹೋಗ್ತೀವಿ,
ಕಸ ಕಡ್ಡಿಗೆ ಹೊಕ್ಕಿದಿ?
ಯವ್ವೋ.
ಅದಕ್ಕೆ ಹೋಗ್ತೀವಿ.
ಹಾಂ ಹಾಂ ಆಯ್ತು ಆಯ್ತು.
ಹ್ಞೂ, ನೋಡಿ ಎಷ್ಟು ಗಟ್ಟಿ ಜಲಮ್ ಇನ್ನ ತನ ಕಸಕ್ಕೆ ಹೊಕ್ಕಳಂತ ಅಲ್ಲ.
ಹಾಂ ಆಯ್ತು ಆಯ್ತು.
ಹಾಂ.
ನಾವೆಲ್ಲ ಬಿಟ್ಟು ಬಿಟ್ಟಿವಿ ನೋಡಿ ಈಗ. ನೀವು ಸಣ್ಣವ್ರು, ನಾವು ಸಣ್ಣವ್ರು ಇರಾಗ ನೀವು ಹಿಂಗ ಇದ್ರಿ, ಇನ್ನ ಹಿಂಗ ಇದೀರಿ. ಹ್ಞೂ
ಅಲ್ಲಿ ಅವೇ ಅಮ್ಮನ ಇಡ ಮಾಡಕತ್ತಿ ಮಾತಾಡಕತ್ತಾರ ಅಂತೇಳಿ.
ಹ್ಞೂ ನಂದು ವಿಡಿಯೋ ಮಾಡೋದು ಅಂದೆ ತಗದಕ್ಕ. ದನ ಕರ ಕುರಿ ಮರಿ ಎಲ್ಲ ಚಂದ ಕಾಣಿಸ್ದವು.
ನೋಡವೆಲ್ಲ ತಗೊಂಡಿ ಎತ್ತವು
ಹ್ಞೂ ವಿಡಿಯೋ ಮಾಡ್ಕೊಂಡೆ. ಈಗ ನಮ್ಮ ಹೋಗಿ ಭಾರಿ ಖುಷಿ ರೀ ಸದ್ಯಕ್ಕೆ. ಅವ್ರದ್ದೆಲ್ಲ ತವ್ರ ಮನೆ ವಿಡಿಯೋ ಒಳ್ಳೆ ಕೂತ್ ನೋಡತ್ನ್ಯಾಗ ಭಾರಿ ಖುಷಿ ಪಡ್ತಾವ. ಹೌದಿಲ್ಲವ? ನೀ ನಮ್ದೆಲ್ಲ ಇತ್ತಿತ್ತಲ್ಲ ಸೋನಿ ತಿಪ್ಪಿ ಈ ಕಡೆ ಎಲ್ಲ
ಹಿಂದಾತ ಅಲ್ಲಿ
ಯಾವ ಆಧಾರ್ ಕಾರ್ಡ್ ಬಿಡು ಅಂದ ನೆನಪ ಇಲ್ಲ.
ಬರಾಕ
ಒಯ್ದಿಲ್ಲನ?
ನಿಮ್ದ್ರಾಗ
ಇಲ್ಲಡಿ
ಕರ್ನಾಟಕದಾಗಿನ ಫ್ರೀ ಬಸ್ ಚಾಲು ಐತ್ರಿ ಫ್ರೆಂಡ್ಸ. ಚಿಕ್ಕಮ್ಮ ಆಧಾರ್ ಕಾರ್ಡ್ ಒಯ್ದಿಲ್ಲ, ಹಂಗಾಗಿ ಆಧಾರ್ ಕಾರ್ಡ್ ನಮ್ಮ ಕಡೆಗೆ ಫುಲ್ ಫ್ರೀ ಇಲ್ಲ, ಅರ್ಧ ಟಿಕೆಟ್ ಐತಿ.
ನಿಮ್ಮ ಕಡೆನೇ ಐತಿಲ್ಲಲ್ಲ
ಈಗ ನೀವು ಬರಾಗ ಅರ್ಧ ತಗೋತಾರ ಇಲ್ಲ ನಿಮ್ಗೆ?
ಏ ನಮ್ಗೆ ಅರ್ಧ ತೊಗೊಳಲ್ಲ, ಅಲ್ಲಿದಲ್ಲೇ ಅಡ್ಡಾಡ್ಬೇಕು, ಮಹಾರಾಷ್ಟ್ರದೊಳಗೆ ಅಡ್ಡಾಡ್ಬೇಕು.
ಹ್ಞೂ
ಹೆಂಗೆ ಕರ್ನಾಟಕದೊಳಗೆ ಅಡ್ಡಾಡೋದು ನಿಮ್ಗೆ ಫ್ರೀ ಐತಿಲ್ಲ. ಮ ಬಿಜಾಪುರ್ಲಿಂದ ಸೊಲ್ಲಾಪುರ ಬಸ್
ಕೆಳಕಿ ತನಾರ ಅರ್ಧ ತೆಗಿಸ್ಬೇಕು,
ಕೆಳಕಿತೇನಾ ತೆಗಿಸಿ. ಅದ ಕುಂತ ಬಸ್ನ್ಯಾಗ ಜಾಗ ಇದ್ದಿದ್ದಿಲ್ಲ, ಮತ್ತೆ ಇಳ್ದು ಹತ್ತಕಂದ್ರ
ಇಳಿದು ಹತ್ಬೇಕು ಮತ್ತೆ ಬಸ್.
ಮತ್ತು ನಮ್ಮ ಕಡೆಗೆ ಐತ್ರಿ ಅರ್ಧ ಟಿಕೆಟ್ ಅಂತ. ನಾವು ಒಮ್ಮೆ ಹೋಗಿಲ್ಲ ಮಾಡಿಲ್ಲ.
ನೋಡವ್ವ, ನಾವ್ ಎಲ್ಲಿ ಹೋದ್ರೂ ಹೋದ್ರೂ ನಾವು ರೊಕ್ಕ ಉಳಿಸ್ಕೊಳ ಮಂದಿ.
ನೀವು ರೊಕ್ಕ ಉಳಿಸ್ಕೊಳ ಮಂದಿ ಅವ್ವ, ನಾವು ಅಡ್ಡಾಡಲ್ಲ, ನೀವು ಎಷ್ಟು ಅಡ್ಡಾಡ್ತೀರಿ? ನಮ್ಗೆ ಅರ್ಧ ಟಿಕೆಟ್ ಇದ್ರೆ ಒಂದಿನ ಹೋಗಿ ಯೂಸ್ ಮಾಡಿಲ್ಲ ನಾವು ಅದನ್ನು. ಎಲ್ಲಿ ಹೋಗ್ಬೇಕು ಕೇಳು.
ತಂಗಿ ಅತ್ತ ನಿಮ್ಗೆ ಅತ್ತಾಗ ಹೋಗಾಕ ಮಂದಿ ಮಕ್ಕಳಿಲ್ಲ. ನೀವು ಅಡ್ಡಾಡಿದ್ರೆ ಕರ್ನಾಟಕದವ್ರು ಹೋಗ್ಬೋದು.
ಅಯ್ಯೋ ಅಯ್ಯೋ ರಗಡ್ ಮಂದಿ ಇದಾರಲ್ಲ, ಹೋಗಾರ ಇಲ್ಲ. ಎಲ್ಲ ಗಾಡಿ ಮಾಡೋದು, ಕಾರ್ ಮಾಡ್ಕೊಳೋದು, ಫಂಕ್ಷನ್ ಇದ್ರೆ ಹೋಗೋದು ಎಲ್ಲರೂ ಕೂಡಿ ತಲೆ ಮ್ಯಾಗ ಬಿದ್ದಟ್ಟು ರೊಕ್ಕ ಹಾಕಿ.
ನಾವು ಫಂಕ್ಷನ್ನಿಗೆ ಗಾಡಿ ಮಾಡಿರ್ತಾರ, ಅದ್ರಾಗ ಹೋಗ್ತೀವಿ.
ಹಾಂ
ಈ ಮತ್ತೆ ಮಂದಿ ಮಕ್ಳು ತಲೆ ಹೋಗ್ಬೇಕಾದ್ರ ಬಸ್ಸಿಗೆ ಹಾಕ್ತೀವಿ.
ಹಾಂ ಹಾಂ ನಾವೆಲ್ಲ ಕಾರ್ಯಕ್ರಮಕ್ಕೆ ರಗಡ್ ಬರ್ತಾವಲ್ಲ, ಹಿಂಗೆ ಯಾರ ಒಬ್ರು ಹೋದ್ರು ಇಲ್ಲಿ ಎಲ್ಲರೂ ಹೋದ್ವಿ ಅಂದ್ರೆ.
ಅಲ್ಲ, ಕರ್ನಾಟಕದ ಬಸ್ ಫ್ರೀ ಆಗಿಂದ ಜಲ್ಕಮ್ ಯಾರು ಒಂದು ಮಣ್ಣಿಗೆ ಹೋದ್ರೆ ಬಸ್ಸಿಗೆ ಹೋರ್ ಮಣ್ಣಿಗೆ ಬರ್ತಾರ.
ಹಾಂ ಮ ಬಸ್
ಸೀಳ್ ಸಿಗಲ್ಲ ಏನಿಲ್ಲ, ಸಾಕಾಗ್ಬಿಡ್ತೈತಿ.
<laughs> ಮತ್ತು ರೊಕ್ಕ ಯಾಕೆ ಕಷ್ಟ ಬಿಡ್ಬೇಕು? ಈಗ ಮೊದ್ಲ ನಾವು ಎಲ್ಲಿಗಾರ ಊರಿಗೆ ಹೋಗತ್ನ್ಯಾಗ ಇಂಥವು ಟಮ್ ಟಮಿ ರಿಕ್ಷಾ.
ಅಯ್ಯೋ ಅಯ್ಯೋ, ಹಗ್ಗ ಅಲ್ಲೇ ಇಟ್ಟು ಬಂದೆ.
ಹಾಂ, ಎಲ್ಲಿ
ಹಗ್ಗ ತಂದಿದ್ದೆ, ಸಂಗನ ಮನೆಗೆ ಇಟ್ಟು ಬಂದೆ. ಕರುಮ ಕಟ್ಗಿ
ಈಗ ನಮ್ಮವ್ವ ಕಟ್ಗೆ ಮಾಡಿ ಕಟ್ಗೆ ಒರಿ ನಮ್ಗೆ ಒರೆಸಿ ಕಳ್ಸಕ್ಕಿದ್ದಳ್ರಿ.
ಹಗ್ಗ ಮರ್ತು ಬಂದು ನೋಡ್ರಿ ದಾಳಿ ಹೊಡಿಲಿ.
ದೇವರ ದಯೆ ತಟ್ಟು,
ಹಾ
ದೇವರ ದಯೆ.
ದೇವರ ದಯೆ ತಟ್ಟು.
ಅಲ್ಲ, ಇವು ಕರ ಬಿಡ್ತತಿಲ್ಲ ಆಕಿ, ಯಾವ ವರ್ಷದ್ಲು ಬಿಡು. ತಲೆ ಮ್ಯಾಗಿಟ್ರೆ ಹಿಂಗ ಹಿಂಗ ಹಿಂಗ
ಅಯ್ಯ ನೋಡವ್ವ, ನಾ ಮೂರು ಮೂರು ಹಗ್ಗ ಹಾಕಿ ಹೊತ್ಕೊಂಬಂದಿನ ಅವಾಗ.
ಅವಾಗ ಹೊತ್ಕೊಂಬಂದಿ. ಎಡಿ ಅಂದ್ರ ಕುಂತ ಕೆದ್ದಾಳ ಅಂದ್ರ
ನೋಡ್ರಿ, ಮಾಡ್ದಾಗ ಮಾಡ್ಯಾರ ಅಂತ ಹೇಳಕ್ ಬಲವತ್ತು, ಮಾಡ್ಲಿಕ್ಕಂದ್ರ ಎಟ್ಟಿಗೆ ಹೈಲೈಟ್ ಮಾಡ್ತಾರೆ ನೋಡ್ರಿ ಮಾಡಾರ
ಆಗಲಿ ಬೆಳ್ಳಿ ಬಟ್ಟಲವಾಗಲಿ
ಒಂದು ಬಳ್ಳಿ ಇಲ್ಲ ಇಲ್ಲ ಹಳ್ಳದೆಲ್ಲ
ಕೆಲ್ಸಕ್ಕೆ. ಮಾಡೋ ಕೆಲ್ಸಕ್ಕೆ ಹೆಸರು ತೊಳಿಕ್ ಬಲವತ್ತು.
ಅಲ್ಲಿ ಇರಲ್ಲ, ಇಲ್ಲಿ ತೊಟ್ಲು ಬೆಳ್ಳಿ ಅಂತ ಬಾಲ್ ಬಾಲ್ ಆಗುತ್ತಲ್ಲ.
ಯವ್ವ ನಿಮ್ಮ ಮನೇಲಿಂದ ಇಟ್ಟು ದೂರ ಬಂದೀವಿಲ್ಲ, ಹನ್ನೊಂದು ನಿಮಿಷನೇ ಬಂದೀವಿ ಇಲ್ಲಿಗೆ. ನೋಡಿದ್ರೆ ಅಲ್ಲಿ ನಿಂತು ಮಾತಾಡಿ.
ಕಿಲೋಮೀಟ್ರ್ ಬಂದೀವಿ ಏನು? ಒಂದು ಹೊಲ ದಾಟಿ ದಿನ ಹೇಳಕ್ ಬರ್ತಾರ ಊರನವ್ರು ಇಲ್ಲಿ ದಿನ. ಹ್ಞೂ, ಮತ್ತೆ ಈಗೆಲ್ಲ
ಸೋನ್ ಯಾವಾಗ ಬೋರಂಗಿ ಹಿಡಿಯಕ್ಕೆ ಬರ್ತಿದ್ವಿಲ್ಲಲ್ಲ ಇಲ್ಲಿಗೆ? ನಾವು ಬೋರಂಗಿ ಹಿಡಿಯಕ್ಕೆ ಬರ್ತಿದ್ವಿ, ಪಡ್ಡಿ ಮಡ್ಡಿ ಅಂತೇಳಿ.
ಒಂದ್ಸತಿ ಎಳ್ಳ ಮಜ ಬಂದು ಅವು ಸುತ್ತು ಹೊಲ ತಿಂದು ಆಕೆ ಇಲ್ಲಿ ಬಂದಿದ್ದು ಹುಡ್ಕಾಕ್ ನಮ್ಮನ್ನ ಹೊಲಕ್ಕೆ.
ಹಾಂ, ಎದಕ್ಕೆ? ಒಮ್ಮೆ ಬಜ್ಜಿ ತಗೋ, ಬಜ್ಜಿ ಐದು ರೂಪಾಯಿ ತೊಗೊಂಡೋಗಿದ್ದಿಲ್ಲ ನೆನಪೈತಿ?
ಎದಕ್ಕೆ
ಬಜ್ಜಿ ತಿನ್ನಾಕ ಡ್ರಾದಾಗ ಇಟ್ಟಿದ್ದು.
ಬರ್ಬೇಕು?
ನನಗ ನಿನಗೆ ಇಬ್ರಿಗೆ ಬಿದ್ದಿದ್ದು ಗಜ್ಜು, ಹೌದಿಲ್ಲ?
ಹ್ಞೂ
ಏ ವಾ.
ಬಂದಿದ್ವಿ ಅಷ್ಟ್ರು ಎಳ್ಳಮ್ಮ ಶಾಲಿಗೆ ಅಂದಂಗೆ ಇತ್ತು ಸ್ವಚ್ಛ ಮಾಡ್ತೀವಿ ಅಂತೇಳಿ ಅವ್ರಿಗೆ ಹೇಳ ಬಂದ್ವಿ.
ಹ್ಞೂ
ಅವು ಹುಡುಕಿ ಅಂತ ಹೊಲಕ್ಕೆ ಬಂದ ಮತ್ತೆ ಮೂವತ್ತು ಬಿದ್ದಿದ್ದು ಇಲ್ಲದ
ನಮ್ಮ ರತ್ನ ನಮ್ಮ ಮತ್ತು ಸುಜಾತಕರಿ ಇಲ್ಲಿ ಭಾಳ ಇರ್ತಿದ್ರು ಅಮ್ಮನ ಮನ್ಯಾಗ ಊರಾಗ. ನಾವ ಭಾಳ ಬರ್ಲಾರ್ದವ್ರು.
ಇಲ್ಲಿಗೆ ಬರೋದ್ರಾಗ ಈಗ ನಿನ್ನ ಮಕ್ಳು ಏ ಹೇಲ್ ಪುಟ್ರಿ ತೂಗ್ ಇಲ್ಲಿಗೆ ಬರ್ತಿದ್ದೆ.
ಅಯ್ಯ ಹಂಗೇನು ಮಾಡ್ತಿದ್ದಿಲ್ಲ ಬಿಡವ, ನಡೀತಿದ್ರು ಅವ್ರು ಪಿಲ್ಯ ಸ್ನೇಹ. ಆಕಿ ನೆನಪಿರ್ತಿತ್ತು ಅಲ್ಲ ಅಯ್ಯವ್ವ, ಸ್ನೇಹ ಮಿಸ್ ಮಾಡ್ಬಾರ್ದಾಗಿತ್ತು ನಾವು. ಆಕಿಗೂ ನೆನಪಿರ್ತಿತ್ತು.
ಯಾವಾಗಾದ್ರೂ ಬರ್ತಾವ
ಯಾವಾಗ ಬರ್ತಾವ ಹೊಳ್ಳಿ?
ಮತ್ತೆ ಬರ್ಲಿಕ್ಕೆ ಬಿಡಾಕ ಏನು ಮಾಡಮ್ಮ?
ಹ್ಞೂ ಪುಂಡಿ ಪಲ್ಯ ನೋಡ್ರಿ ಫ್ರೆಂಡ್ಸ್, ಕೂಳಿಲಾರ್ದ ಎದ್ದು ನಿಂತೈತ್ರಿ ಇಷ್ಟೆಲ್ಲ ದೊಡ್ಡದಾಗಿ.
ಪೂರ್ತಿ ಪಲ್ಯ ಐತ್ಲಿ.
ಇಲ್ಲ ಇದೇನಿದು
ಹಾಂ ನಾವೇನೋ ಮ್ಯಾ ನೋಡೇ ಇಲ್ಲಿ ಬರೀ ಇಲ್ಲಿ ತೊಗರಿ ತಿನ್ಕೋತ ಹೊಂಟೀವಿ.
ನೋಡಲ್ಲಿ, ಇದ್ರ ಬೀಜ ಇರ್ತಾವನ್ಯಾವ?
ಕರೆ ಕರೆ ಹ್ಞೂ
ಹೋಗತ್ನಿ ತಗೊಳಮ್ಮ.
ಒಂದು ಬೀಜ ಮತ್ತೆ ಎಲ್ಲಿ ಮೈ ಹಾಕಿ
ಹಾಂ ಎಲ್ಲರೂ ಹಾಕಿದ್ರ ಆತ ಕಡೆ ತೊಗರಿ ಹೊಲ್ದಾಗ ಆಸೆ ಹೋಗ್ಬೇಕು ನೋಡ್ರಿ.
ಜಗ್ಗಾಕ್ಯಾರಿ ಸತ ತೊಗರಿ.
ಹ್ಞೂ ಹ್ಞೂ ಎಲ್ಲ ಕಡೆ ಬರೀ ತೊಗರಿ, ಇಲ್ಲ ಅಲ್ಲೊಂದು ಇಲ್ಲೊಂದು ಹತ್ತಿ
ನಮ್ಮ ಹುಟ್ಟಿನ ತೊಗರಿ ಹಾಕಿದ್ದಿಲ್ಲ ಅಂತ ಹೊಲಕ್ಕೆ.
ನೋಡು. ಹೌದಾ ಅಯ್ಯವ?
ಹಾಂ ಇಲ್ಲ ಇಲ್ಲ ಹಾಕಿಲ್ಲ ಅಂತ.
ವಾ ಮುಳ್ಳೈತ್ರಿ ಪುಂಡಿ ಪಲ್ಯದೊಳಗೆ, ಕಚ್ಚ ಕಚ್ಚ ಚುಸ್ದಂಗೆ ಆತದ.
ಅಕ್ಕಿ ನೆನಪಿದ್ದಾಳಿದ್ದ ಇಲ್ಲ ಮತ್ತೆ ಕೂಲಿಯಪ್ಪ ಮಾರು ಒಟ್ಟ ಹಾಕಿಲ್ಲ.
ಯವ್ವ ನಮ್ಮ ಹುಡುಗರು ಬರ್ತಿದ್ದು ರೀ ಫ್ರೆಂಡ್ಸ, ಹುಡುಗರು ಇಲ್ಲಿ ಎಲ್ಲ ಕಾಲಾಗ ಹೊಲ್ಸೈತಂತ ಹಂಗೆ ಬಂದೀವಿ.
ಅವರು ಹ್ಞೂ
ಬಂದ್ರೆ ಅವ್ರೇನು ಅನ್ಸ್ತಿದ್ದಿಲ್ಲ ರೀ, ನಡ್ಕೋತ ಬರ್ತಿದ್ರು ಪಾಪ. ಇನ್ನು ಮೌನಿ ಎಲ್ಲ ಮಾಡಾಕಿ ಸ್ನೇಹ ಎಲ್ಲ ನೆನಪಿರ್ತೈತ್ರಿ ನಮ್ಮ ನಮ್ಮ ಆಯಿದ್ದು ತವ್ರ ಮನೆ ಹೊಲ ಅಂತೇಳಿ. ನಾವು ಈಗ ಬರ ಈಗ ಎಷ್ಟು ವರ್ಷ ಮೇಲೆ ಬಂದೀವಿ ಸೋನಿ ಊರಿಗೆ?
ನಾನು ಲಗ್ನ ಕಲಿದಿಲ್ಲ,
ಲಗ್ನ ಆದಾಗ ಎಷ್ಟು ವರ್ಷ ಆಯ್ತು?
ಐದು ವರ್ಷ ಆಗುತ್ತೆ.
ಮಾಯ್ದು ಲಗ್ನಕ್ಕೆ ಬಂದು ಐದು ವರ್ಷ ಆತು, ಸ್ನೇಹ ಬಂದು ಐದು ವರ್ಷ ಆತು.
ಹ್ಞೂ
ಈಗ
ನೀನು ಹಾಕಿ ಮಕ್ಳೇ.
ನಾವು ಮತ್ತಿಕ್ಕಿ ಸಾಹಿತ್ಯ ಹುಟ್ಟದ ಬಂದಿದ್ವಲ್ಲ.
ಹ್ಞೂ ಯಾರು ಬಂದಿಲ್ಲ?
ಇಲ್ಲ, ಬಂದಿದ್ದಿಲ್ಲಕ್ಕಿ. ನಾನು ಪಿಲ್ಯ ಮತ್ತು ಚೋಟಿ ರತ್ನ ಬಂದಿದ್ವಿ.
ಅವಾಗಿನ ವಿಡಿಯೋ ಅದಾವ ಅಲ್ಲೇ ಯೂಟ್ಯೂಬ್ನ್ಯಾಗ
ಅದಾವಲ್ಲ. ಏ ಪೋ ಯೂಟ್ಯೂಬ್ದಾಗ ಅವಾಗ ಮಾಡ್ತಿದ್ದಿಲ್ಲ ಇನ್ನ ಯೂಟ್ಯೂಬ, ಆಮೇಲೆ ಚಾಲು ಮಾಡಿದೆ ಯೂಟ್ಯೂಬ್ ಮಾಡಕ್ಕೆ.
ಮಾಡಿಲ್ಲ. ಮತ್ತೆ ವಿಡಿಯೋ ಮಾಡಿಲ್ಲ ಅವಾಗ.
ಹೊಲ್ದಂದು ಮಾಡಿದ್ದೆ, ಅದು ಮೊಬೈಲ್ ಹೋತಲ್ಲ.
ಅಲ್ಲ ಅಲ್ವೇ, ಇದು ಡೆಲಿವರಿ ಡೆಲಿವರಿ ಆಗಿಂದ ವಿಡಿಯೋ ಮಾಡಿಲ್ಲ ನೀನು?
ಹಾಂ, ಅಲ್ಲೆಲ್ಲ ಇದ್ರಾಗಂದು ಮಾಡೀನಿ ಫೋಟೋ ಗಿಟ. ಹ್ಞೂ, ಡಿಲಿವರಿ ಆಗಿಂದ ಮಾಡೀನಿಲ್ಲ.
ಇದ್ರಾಗ ಅದಾವ ಈಗ ಯೂಟ್ಯೂಬ್ನ್ಯಾಗ?
ಹಾಂ, ಅದಾವು ಯೂಟ್ಯೂಬ್ದಾಗ ಅದಾವು.
ನನಗೆ ಸಿಕ್ಕಿಲ್ಲ.
ಏ ಮೂರು ವರ್ಷ ಹಿಂದಿಂದ ವಿಡಿಯೋಸ್
ಹಾಂ,
ನೀವು ನೋಡೋದ ಇಲ್ಲ.
ನೋಡಲ್ವಾ ಇವು?
ಈಗ ಇವು ನೋಡ್ತಾ ಈ ಸದ್ಯ ಇವೆಲ್ಲ ಹಾಕಿದ್ದು ಹೌದಿಲ್ಲ,
ಐದಾರು ತಿಂಗಳು ಆತು. ಅದು ಏನು ಚಾರ್ಜ್ ತಗೊಂಡಿನಲ್ಲ, ಊಟ ಸತ ಹೋಗಂಗಿಲ್ಲ ಅದು ಕೆಲ್ಸಕ್ಕೆ.
ಮೊಬೈಲೇ ಇಲ್ಲ. ಹಾಂ ನೋಡು ಫ್ರೆಂಡ್ಸ, ಇವು ಸೋನಿದು ಬಾಯ್ ಏನ್ಲಿ?
ನಾನು ಹಳ್ಳಿ ಅಷ್ಟ ಇದ್ದು ಹಾಂ ಅಲ್ಲ, ಏನೋ ಅಂತಾರಲ್ಲ, ಒಂಟಲ್ಲ ಅದು ಕೃಷಿ ಹೊಂಡ.
ಕೃಷಿ ಹೊಂಡ.
ರೊಕ್ಕ ರೊಕ್ಕ ತಕೊಂಡ
ಹಾಂ,
ಅಲ್ಲ, ತೊಗರಿ ಬದ್ಲಿ ಕಡ್ಲಿ ಇರ್ಬೇಕಿತ್ತಲ್ಲ ಅದು.
ಕಡಲೆ
ಹ್ಞೂ,
ಎಳ ಮೆಸ್ಗೆ ಹಾಕ್ತಾರ ಕಡ್ಲಿನ
ಎಲ್ಲ ಸುಮ್ಮನೆ ಬರ್ತೈತಿ. ಈ ಬಿತ್ತಾರೆ ಕಡ್ಲಿ
ಬಿತ್ತಾರಲ್ಲ.
ನಮ್ಮಲ್ದಾಗ ನಮ್ಮಲ್ದಾಗ ಸ್ವಲ್ಪ ಕಡ್ಲಿ.
ನಾವು ಬಂದ ವರ್ಷ ಕಡ್ಲಿತ್ತಲ್ಲ ಸೋನಿ ಅವಾಗ, ಅದಿಲ್ಲ?
ಹ್ಞೂ, ಲಗ್ನದಾಗಲ್ಲ.
ಹಾಂ, ಅದೇ ಲಗ್ನದಾಗೆ.
ಹ್ಞೂ,
ವಾ, ಮೊದಲು ಹೋಗ್ತೀರಿ ಅಜ್ ಅಜ್ಜಿ ಹೊಲ ಬರೋಣ, ವಿಡಿಯೋ ಚಾಲು ಮಾಡ್ತೀನಿ.
ಕಡ್ಲಿ ನೋಡ್ರಿ, ಇದು ಸಾಲ್ ಗುಂಟ ತೋರ್ಸು. ಅಲ್ಲಿಗೆ ನಿಂದ್ರಿ, ಕಡೆ ಚಂದ ಐತಿ, ಅಲ್ಲಿ ನಿಂತು ತೋರ್ಸು.
ಹ್ಞೂ, ಅವು ಇಲ್ಲಿದಿಲ್ಲ ಇಟ್ಟು ಪರಕ್ಕೆ ಯಾಕಾಗೈತಿ? ಇದು ಹೈಟ್ ಐತಿ ನೋಡವ್ ಇದು.
ಹಾ, ಇದು ಕಸ್ತೂರಿ ಅಕ್ಕಾರ್ದು, ಇದು ಇವ್ರದ್ದು, ಇದು ಇದು ಅಮರಪ್ಪ ಮಾಮಾರ್ದು. ಅದಕ್ಕೆ ಇದು ಹೈಟ್ ಐತಿ.
ಇದ್ರಾಗ ಎರಡು ಆಗ್ಯಾವನು. ನಾ ಅದೇನತ್ತೀನಿ, ಇದು ಇದಕ್ಕೆ ಇದಕ್ಕೆ ವ್ಯತ್ಯಾಸ ಐತೆ ಅಂತೇಳಿ.
ಇದು ಅಮರಪ್ಪ ಮಾಮಾರ್ದು, ಅದು ಕಸ್ತೂರಿ ಅಕ್ಕಾರ್ದು.
ಈನೇ ಬಂದಲ್ಲ ಹಾಕರ್ದನ ಇದು.
ಹ್ಞೂ ಹ್ಞೂ ಹ್ಞೂ.
ನೀನೇ ಕೆಂಪನಾಗ ಮಾತಾಡ್ಸಿಲ್ಲ ಚನ್ಮಲಕ್ಕರ್ ತಂಗಿ. ನೋಡ್ರಿ, ಇಲ್ಲೇ ಇಬ್ರು ಅಣ್ಣ ತಮ್ರದೈತಿ. ಅದು ಸ್ವಲ್ಪ ಹೈಟಿಗೆ ಐತಿ, ಇದು ಸ್ವಲ್ಪ ಡೌನಿಗೆ ಐತಿ. ಇಬ್ರು ಕಡ್ಲೆ ಹಾಕ್ಯಾರ, ಬೇರೆ ಬೇರೆ ಹಾಕಿಲ್ಲ, ಇಬ್ರು ಸೇಮ್ ಕಡ್ಲೆ ಹಾಕ್ಯಾರ ನೋಡ್ರಿ. ಎರಿ ಎಲ್ಲ ಮಸ್ತ್ ಐತ್ರಿ. ಎರಿ ಇಲ್ಲ ಸೋನಿ, ಇದು
ಸರಿ ಏನು ಬೇ
ಕರ್ರಗಂದ್ರ ಮಸ್ತ್ ಐತ್ರಿ ಇದು ಅಲ್ಲ. ಇದಕ್ಕೆಲ್ಲ ಇದಕ್ಕೂ ಮನೆ ಗೊಬ್ಬರ ಹಾಕ್ಯಾರ ಕಾಣಿಸುತ್ತ, ಎಂಡಿ ಗೊಬ್ಬರ ಇಲ್ಲ ಇದಕ್ಕೆ.
ಸರಿ ಸುರ್ಪಾಂದ್ ಇದದು.
ಹೌದನಾ? ಚೆನ್ನಾಗಿ ನೋಡ್ರಿ, ಅಲ್ಲಿನೂ ತಗುರಿ, ಈ ಕಡೆಯಿಂದ ತಗುರಿ, ಈ ಕಡೆಯಿಂದ ತಗುರಿ, ಭಾಳ ಹಾಕ್ಯಾರಿ ತಗುರಿ.
ಕಾಯಿ ಬಳಗತ್ತಿ ನೋಡ್ಬೇಕಂದ್ರೆ ಎಲ್ಲಿ ಬರಕ್ ದಾರಿನೂ ಇಲ್ಲ.
ಮಸ್ತಾಗೆ ಮಸ್ತ್ ಆಗೈತಿಲ್ಲ ಇದು ಕಾಯಿ
ಹ್ಞೂ,
ಮಸ್ತ್.
ಕಟ್ಟತ್ತನ
ಈಗ ಚಲೋ ಆತು. ಹರ್ಕೊಲೇ
ಹರಕತ್ತಿ ನೋಡ್ರಿ.
ಬರ್ರಿ.
ನಮ್ಮ ಹತ್ತಿ ಹರಕತ್ತಿ ಅಂದ್ರೆ ಹರಿಯೋದು ಅನ್ಬೇಡ, ಅದು ಬಿಡ್ಸಕತ್ತಿ ಒಂದೊಂದು
ತೊಗರಿ ಹೊಲಕ್ಕೆ ಬರ್ರಿ.
ಹ್ಞೂ, ಇದು ಹರಿಯೋದು, ಇದು ಇದು ಹರಿಯೋದು, ಇದು ತೊಗರಿಕಾಯಿ ಹರಿಯಕತ್ತಾಳ ನೋಡ್ರಿ ಆಕಿ.
ಅವ. ಇದು ಹರಿಯೋದಿಲ್ಲ. ಯಾರು ಅಲ್ದಾಗಿರಿ
ನೋಡ್ರಿ, ಅವಾಗೆಲ್ಲ ನಮ್ಮ ಹೊಲಕ್ಕ ತೊಗರಿ ಬಿತ್ತಿತ್ತಲ್ಲ, ತೊಗರಿ ಬಿತ್ತ್ಯಾರ ನೋಡ್ರಿ. ಇದು ಕಾಯಿ ಗೊನಿ
ಮಸ್ತ್ ಆಗ್ಯಾವ್ರಿ. ತುಂಬ್ಯಾವ ಕಾಳು, ತುಂಬ್ಯಾವ ಪಳಾಗಿಲ್ಲ,
ಕಾಣಿಸ್ತೈತ್ರಾ ತೊಗರಿ ಗೊನಿ ನಿಮಗೆ?
ಹ್ಞೂ, ಇನ್ನ ಕ
ತುಂಬ್ಯಾವ ಕಾಳು ಪಳಾಗಿಲ್ಲ.
ಇನ್ನ ದಮ್ಮಕ್ಕವಲ್ಲ.
ಇನ್ನಾಕ ಇನ್ನಾಕ ಈಗೆಲ್ಲ ಚಟ್ಟಿ ಈಗ ನಳ್ಳಿಗಾರ ಬರ್ರಿ.
ಕನ್ ಬರೇ ಒಂದ ಮಾಡ್ತೇನೆ, ಒಂದ ತಲೆ ಇದ್ದಿದ್ದು.
ಇಲ್ಲ, ಎಲ್ಲ ಅಡ್ಡಾಡ್ಬೇಕು. ನಮ್ಮ ಅಮ್ಮಂದು ನಮಗೂ ಮೆಮೊರಿ ಇರ್ತದ್ರಿ ಹೊಲಕ್ಕೆ ಬಂದಿದ್ದು. ನಾ ಬಂದತ್ರಿ ಐದಾರು ಐದು ವರ್ಷ ಆತ್ರಿ ನಮ್ಮ ಅಕ್ಕನ ಸುಂತಕ್ಕನ ಲಗ್ನಕ್ಕೆ ಬಂದೀವಿ ನೋಡಿರಿ ನಾನು.
ಸುಂತಕ್ಕನ ಲಗ್ನಕ್ಕೆ ಬಂದು ಅಗಸಿ ಪಲ್ಯ ಕಡ್ಲಿ ಕಿತ್ಕೊಂಡ್ ಹೋಗಿದ್ವಲ್ಲ ದೀಪಕ್ಕ ಶಿವ ಎಲ್ಲಾರು ಅಂದೆ ಕಾರ್ನ್ಯಾಗ ಶಿವು ನಾವು ಎಲ್ಲಾರು ಬಂದಿದ್ವಲ್ಲ.
ಹ್ಮ್ ಎಲ್ಲಾರು ಬಂದಿದ್ವಿ, ಅಷ್ಟ್ರು ಬಂದಿದ್ವಿ. ನಮ್ಮ ಅವ್ವನ ನಾಲ್ಕು ಮಂದಿ ಮಕ್ಕಳ್ರಿ.
ಸುಂತನ್ ಲಗ್ನದಾಗ ನೋಡ್ರಿ, ಸುಂತನ್ ಲಗ್ನದಾಗ ಹೊಲ್ದಾಗ ಕಡ್ಲಿ ತ್ರ್ಯಾ ಬಂದು ಕಡ್ಲಿ ಹರ್ಕೊಂಡು ಅಕ್ಕರ್ಕಿ ಕಿತ್ಕೊಂಡು ಸೊಲ್ಲಾಪುರದವರು ನಾವು ನಾಗೂರವ್ರು ನೆರವೆಂಚ ಎಲ್ಲರೂ ಬಂದಿದ್ದೀವಿ ನೋಡ್ರಿ. ಈಗ ಐದು ವರ್ಷದಿಂದ ಮತ್ತೆ ಈಗ ಬಂದಾಳ್ರಿ ಹೆಣ್ಮಾಳು. ಬರ್ರಿ ನಮ್ಮ ಅವ್ವನ ಹೊಲ ನೋಡ್ರಿ, ಇದು ತೊಗರಿಕಾಯಿ ಆಗ್ಯಾವು, ತೊಗರಿಕಾಯಿ ಹರ್ಕೊಳಕತ್ತೀವಿ. ಮಂದಿ ಹೊಲ್ದಾಗ ಎಡ್ಕಾಯಿ ಹರ್ಕೊಂಡು ತಿನ್ಬೇಕಾದ್ರೆ ಭಯ ಅನ್ಸುತ್ತಾ.
ಅಲ್ಲಿ ಬೆನ್ ಬನ್ನಿ ಗಿಡ ಕಾಣತೈತಮ್ಮಿ,
ಗಿಡ ತುಂಬ.
ಹಾಂ ಚಲೋ ಐತಾಳ.
ಚಾಲು ಆಗೈತಿಲ್ ವಿಡಿಯೋ? ಹ್ಞೂ ಅಲ್ಲಿ ಬನ್ನಿ ಗಿಡ ಐತಿ ನೋಡ್ರಿ, ಅಲ್ಲಿ ನಮ್ಮ ಅಮ್ಮನ ನಮ್ಮ ಮಾಮರ್ನ ಅಲ್ಲೇ ಮಣ್ಣು ಮಾಡೈತ್ರಿ ಫ್ರೆಂಡ್ಸ. ಅವ್ರು ಇರ್ಲಿಕ್ಕಂತಂದ್ರೂ.
ಏ ಸ್ವೀಟ್ ಲವ್ ಅಂತಲೇ ಫೋನ್ ಫೋನ್ ಬಂತು.
ಹಾಂ ಯಾರ್ದು?
Sweet love.
ಅಯ್ಯಯ್ಯೋ, ಕಟ್ ಮಾಡು. ನೋಡ್ರಿ, ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ನೆಟ್ವರ್ಕೇ ಬರ್ತಾ ಇರ್ಲಿಲ್ಲ ರೀ. ಕಾಲು ಬಂದಾಗಿದ್ದು ನಾನು ಈ ಕಡೆ ಹೊಲ ಕಡೆ ಬಂದಾಗ ಮತ್ತು ರಿಂಗ್ ಆಗಿ ಕಾಣಿಸ್ತದ್ರಿ. ಯಜಮಾನ್ರು ಟ್ರೈ ಮಾಡ್ಕೋತಾ ಇದ್ದಾರ, ಹಾಗಾಗಿ ಮತ್ತು ಯಜಮಾನ್ರು ಫೋನ್ ಮಾಡೋದಕ್ಕೆ ವಿಡಿಯೋ ಕಟ್ ಮಾಡಿದ್ವಿ. ಹೆಂಗೆ ಅನ್ಸಿತ್ತು ವಿಡಿಯೋ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್.